ಚಿತ್ರಕಲಾ ಅವರು ಬಂದಿದ್ರು, ಅವ್ರು ತುಂಬಾ ಕಮ್ಮಿ ಇದ್ದಾರೆ.
ಹಿಂದಿ ಶಿಕ್ಷಕರು.
ಅವ್ರನ್ನ ಡ್ರಾಪ್ ಮಾಡಬೇಕು ಅಂತ ಕನ್ಸಿಡರ್ ಮಾಡ್ತೀವಿ. ಮತ್ತು ಅದೇ ರೀತಿ ಫಿಸಿಕಲ್ ಟೀಚರು ಡ್ರಾಪ್ ಮಾಡಬೇಕು. ಎಷ್ಟರ ಮಟ್ಟಿಗೆ ಕನ್ಸಿಡರ್ ಮಾಡಬೇಕು, ಎಷ್ಟು ಡಿಸ್ಟರ್ಬ್ ಆಗಿದ್ದಾವೆ, ಎಷ್ಟದ್ದು ತೊಂದರೆ ಆಗುತ್ತೆ, ಇದನ್ನೆಲ್ಲ ನೋಡ್ಬೇಕಾಗತ್ತೆ. ಇಲಾಖೆ ನಾನು ರನ್ ಮಾಡ್ಬೇಕಲ್ಲ, ಬೇರೆ ಕಡೆನೂ ಸಮಾಧಾನ ಮಾಡಬೇಕು.
ಹಾಂ,
Yes sir.
ಆಯಿತು, ನೀವೆಲ್ಲರೂ ಹಂಗಾರೆ ಮಕ್ಕಳ ಸಂಖ್ಯೆ ಯಾಕೆ ಕಮ್ಮಿ ಆಯಿತು ಅಂತ ಉತ್ತರನೇ ಕೊಡಲ್ಲ.
ಹೆಚ್ಚಾಗಿದೆ.
ಒಂದು ನಿಮಿಷ ಅಮ್ಮ, ಹಾಗಾದ್ರೆ ನೀವೇ ಕಾರಣ ಅಂತ ನಾನು ಹೇಳ್ಬಿಟ್ರೆ ನಿಮ್ಮ ಮೈ ಮೇಲೆ.
ಹಾಂ ಸರ್, ಸರಿ ಸರ್. ಹೌದು ಸರ್, ಹಾಂ ಸರ್.
ಅಲ್ಲ, ನೀವೇ ತಾನೇ ಪಾಠ ಹೇಳ್ಕೊಡೋರು, ನಾನೇ ನೀವಾ?
ನಾವೇ ಸರ್.
ಮತ್ತೆ ನಾನು ಹೇಳ್ಬೋದು ಮಕ್ಕಳ ಸಂಖ್ಯೆ ಕಮ್ಮಿ ಆಗಿದೆ, ನಿಮ್ಮನ್ನೆಲ್ಲ ಹಿಂಗೆ ಮಾಡ್ಬೇಕು ಅಂದ್ಬಿಡ್ಬೋದು 2 ನಿಮಿಷದೊಳಗೆ.
ಹಾಂ. ಹ್ಞೂ.
ಸೊ ಅದಕ್ಕೆ ನಾನು ಹಂಗೆ ಮಾಡೋದಕ್ಕೆ ಹೋಗೋದಿಲ್ಲ. ಚರ್ಚೆ ಮಾಡಿ. ಅವರು ಕೂಡ ಏನು ಹೇಳಿದ್ದೀರಿ, ನಾನು ಎಲ್ಲ ಇಲ್ಲ
ಸರ್, ಹೇಳೋದಷ್ಟೇ, ಹೆಡ್ ಮಾಸ್ಟರ್ನ ಇಲ್ಲ, ಅದ್ರ ಬದಲಾಗಿ ಒಬ್ಬ ಅಸಿಸ್ಟೆಂಟ್ ಟೀಚರ್ ಉಳಿಸಿದ್ರೆ ಮುಗಿದೋಯ್ತು.
ಅಂದ್ರೆ ವೆರಿ ಫ್ಯೂ ಕೇಸಸ್ ಆಗ್ತಾವಲ್ಲ ಅದನ್ನ ಇಲ್ಲ, ಅದನ್ನ ನೀವು ಕೂಡ ಇದ್ರೆ ಸ್ವಲ್ಪ ಚರ್ಚೆಗೆ ಇದಾಗ್ತದೆ.
ಅಷ್ಟೇ, ಭಾಳ ಏನಿಲ್ಲ. ಎಸ್, ಮಾತಾಡೋದು. ಎಸ್ ಎಸ್
ಈಗ ರಫ್ ಪಟ್ಟಿ ಬಿಟ್ಟಿರ್ತಾರೆ, ಈಗ ನೆಕ್ಸ್ಟ್ ಅದು ಫೈನಲ್ ಹೋಗೋಕ್ಕಿಂತ ಮುಂಚೆ ಅದು ಮಾಡಬೇಕಾಗ್ತದೆ.
ಎಸ್.
ಕೆಲವರು I have told PRS ಅವರಿಗೆ to hear everybody association state ಅವ್ರನ್ನ ಒಂದೊಂದು ನೀವು ಡಿಸ್ಟ್ರಿಕ್ಟ್ ಡಿಸ್ಟ್ರಿಕ್ಟ್ ಅಂದ್ಬಿಟ್ರೆ.